ನೋಡಿ, ಕೆಂಪು ಕಲ್ಲು ಬಗ್ಗೆ ಜನಗಳ ಹತ್ರ ಒಂದು ಗೊಂದಲ ಇತ್ತು. ಅದಕ್ಕೆ ಸರ್ಕಾರ ಮಟ್ಟದಲ್ಲಿ ಚರ್ಚೆ ಮಾಡಿ ಅವರು ಕೆಂಪು ಕಲ್ಲಿನ ಯಾರ್ಯಾರ ತೆಗೀತಾರೆ ಅವರೆಲ್ಲ ಯೂನಿಯನ್ನ ಸದಸ್ಯರನ್ನು ಸೇರಿಸಿ ಮೀಟಿಂಗ್ ಮಾಡಿ ಅವರೊಂದು ಮೂರು ಬೇಡಿಕೆಗಳನ್ನು ಕೊಟ್ಟಿದ್ದರು. ಆ ಮೂರು ಬೇಡಿಕೆಯಲ್ಲಿ ಒಂದು ಅವ್ರದ್ದು ಏನಿದ್ದದ್ದು ಅಂತ ಹೇಳಿದರೆ, ಮೇನ್ ಬೇಡಿಕೆ ಇದ್ದದ್ದು ರಾಯಲ್ಟಿಯನ್ನು ಕಡಿಮೆ ಮಾಡಬೇಕು. ಇನ್ನೂರ ನಲವತ್ತೈದು ರೂಪಾಯಿ ಇರುವಂಥ ಪರ್ ಟನ್ನಿಗೆ ಇನ್ನೂರ ನಲವತ್ತೈದು ರೂಪಾಯಿ ಇರುವಂಥ ರಾಯಲ್ಟಿಯನ್ನು ನೂರ ನೂರು ರೂಪಾಯಿಗೆ ಮಾಡಬೇಕು ಅಂತ ಅದನ್ನು ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡಿದೆ. ಎರಡನೇ ಬೇಡಿಕೆ ಇದ್ದದ್ದು ಅವರ ಲೈಸೆನ್ಸ್ ಅವಧಿಯನ್ನು ಎರಡು ವರ್ಷ ಆರು ತಿಂಗಳಿತ್ತು, ಅದನ್ನು ಎರಡು ವರ್ಷಕ್ಕೆ ಮಾಡಬೇಕು ಅಂತ ಅವರ ಬೇಡಿಕೆ ಇತ್ತು. ಅದನ್ನು ಈಗ ಸರ್ಕಾರ ಒಂದು ವರ್ಷಕ್ಕೆ ಮಾಡಿದೆ. ಯಾಕೆ ಒಂದು ವರ್ಷಕ್ಕೆ ಅಂತ ಮಾಡಿದೆ ಅಂತ ಹೇಳಿದರೆ, ಇವರು ಎರಡು ವರ್ಷ ಡಿಗ್ ಮಾಡಿಕೊಂಡು ಹೋದರೆ ಅಲ್ಲಿ ದೊಡ್ಡ ಗುಂಡಿಯಾಗಿ ಎಷ್ಟೋ ಸಾವುಗಳು ಸಂಭವಿಸಿದ ಇತಿಹಾಸದಲ್ಲಿ ಇದೆ. ಅದಕ್ಕೆ ಬಿದ್ದು ಮೊನ್ನೆ ಕೂಡ ನೀವು ನೋಡಿರ್ಬೋದು, ಒಂದು ಸಾವು ಸಂಭವಿಸಿದೆ ಮಂಗಳೂರಿನಲ್ಲಿ. ಅಂದರೆ ಗುಂಡಿ ಮಾಡಿರೋದು, ಅದನ್ನು ಹಾಗೇನೆ ಬಿಟ್ಟು ಹೋಗೋದು. ಆ್ಯಕ್ಚುಲಿ ಕಾನೂನು ಪ್ರಕಾರ ಅದನ್ನು ಅವರು ಮಣ್ಣು ತೆಗೆದು ಪುನಃ ಮಣ್ಣು ಮುಚ್ಚಬೇಕು, ಇಲ್ಲ ಅದಕ್ಕೆ ಫೆನ್ಸಿಂಗ್ ಮಾಡಬೇಕು. ಆ ಗುಡ್ಡದಕ್ಕೆ ಗುಂಡಿಗೆ ಫೆನ್ಸಿಂಗ್ ಮಾಡಬೇಕು, ನೀರು ನಿಲ್ತದೆ, ತೊಂದರೆ. ಅದಕ್ಕೆ ಆರು ತಿಂಗಳದನ್ನು ಒಂದು ವರ್ಷ ಮಾಡಿದೆ. ಆನಂತರ ಅವರು ಇನ್ನೊಂದು ಬೇಡಿಕೆ ಇದ್ದದ್ದು, ನಾವು ಕೃಷಿ ಇಲಾಖೆಯಿಂದ ಅನುಮತಿಯನ್ನು ಪಡ್ಕೊಳ್ಬೇಕು, ಮೂರು ಮೀಟ್ರು ಅಗೀಲಿಕ್ಕೆ ಮಾತ್ರ ಪರ್ಮಿಷನ್ ಇರುವಂಥದ್ದು. ಈಗ ಅದನ್ನು ಹೆಚ್ಚು ಆ ಕೃಷಿ ಇಲಾಖೆಯಿಂದ ತೆಕ್ಕೊಳ್ಳುವಂಥ ಅನುಮತಿಯನ್ನು ಬಿಡಬೇಕು, ಎನ್ ಒ ಸಿಯನ್ನು ತಗೊಳ್ಬಾರ್ದು, ಹಾಗೇನೆ ಕೊಡಬೇಕು, ನಮಗೆ ಅದು ತೊಂದರೆ ಆಗ್ತದೆ, ಡೀಲ್ ಆಗ್ತದೆ. ಅದನ್ನು ಕೂಡ ಈ ರೀತಿ ಈ ಈ ಸರ್ತಿ ಷರತ್ತಿನಲ್ಲಿ ಸರ್ಕಾರ ಹಾಕಲಿಲ್ಲ. ಅವರ ಮೂರು ಬೇಡಿಕೆಗಳನ್ನು ಕೂಡ ಸರ್ಕಾರ ಮಾಡುವಂಥದ್ದು ಕೆಲಸ ಆಗಿದೆ. ಈಗ ಹೆಚ್ಚು ದರದಲ್ಲಿ ಮಾಡ್ತಾರೆ. ಇನ್ನು ಯಾರು ಕೂಡ ಲೈಸೆನ್ಸನ್ನು ಪಡ್ಕೊಂಡು ಕೆಂಪು ಕಲ್ಲಿನ ವ್ಯವಹಾರವನ್ನು ಮಾಡಬಾರ್ದು.